Uttarkashi ಜಿಲ್ಲೆಯಲ್ಲಿ ಯಾರು ಕೂಡ ಊಹೆಯನ್ನ ಮಾಡ್ಕೊಂಡಿರ್ಲಿಲ್ಲ ಅಂತದೊಂದು ಮೆಗಾ ಸ್ಫೋಟ ಸಂಭವಿಸಿರುವಂತದ್ದು. ಊರಿಗೆ ಊರೇ ನಾಶವಾಗಿ ಒಂದ್ ರೀತಿಯಾಗಿ ಸ್ಮಶಾನದಂತಾಗಿದೆ. ಯಾರು ಕೂಡ ನಾವು ಯೋಚನೆ ಕೂಡ ಮಾಡಿರ್ಲಿಲ್ಲ ಈ ರೀತಿಯಾಗಿ ಉತ್ತರಕಾಶಿ ಜಿಲ್ಲೆಯಲ್ಲಿ ಒಂದು ಮೆಗಾ ಸ್ಫೋಟ ಆಗತ್ತೆ ಅಂತ. ಈ ಹಿಂದೆ ಉತ್ತರಕಾಶಿಯಲ್ಲಿ ಬಹಳಷ್ಟು ಮೆಗಾ ಸ್ಫೋಟಗಳಾಗ್ತಾ ಇತ್ತು. ಆಗ ಈ ಮಟ್ಟಕ್ಕೆ ಇವಾಗ ಏನಾಗಿದೆ, ಇವತ್ತು ನಡೆದಿರುವಂತ ಮೆಗಾ ಸ್ಫೋಟ ಏನಿದೆ ಅಷ್ಟರ ಮಟ್ಟಿಗೆ ಯಾವಾಗ್ಲೂ ಕೂಡ ಆಗಿರಲಿಲ್ಲ ಅಂತದೊಂದು ಘಟನೆ ನಡೆದಿರುವಂತದ್ದು. ಇದ್ದಕ್ಕಿದ್ದಂತೆ ಗುಡ್ಡ ಕುಸಿದು ದಿಢೀರ್ ಪ್ರವಾಹ ಉಂಟಾಗಿದೆ. ವಿಡಿಯೋದಲ್ಲಿ ನೋಡ್ಬೋದು ನೀವು ಯಾವ ಮಟ್ಟಕ್ಕೆ ಅಂದ್ರೆ, ಆ ವಿಡಿಯೋ ನೋಡಿದ್ರೇನೆ ಒಂದ್ ರೀತಿಯಾಗಿ ಮೈ ಜುಮ್ ಅನ್ನುತ್ತೆ. ಆ ಮಟ್ಟಕ್ಕೆ ಆ ಒಂದು ಗುಡ್ಡದಿಂದ ಮೇಲ್ಗಡೆಯಿಂದನೂ ಕೂಡ ಗುಡ್ಡ ಕುಸ್ಕೊಂಡು ದಿಢೀರ್ ಪ್ರವಾಹ ಅಲ್ಲಿ ಉಂಟಾಗಿರುವಂತದ್ದು. ಇನ್ನು ಅರವತ್ತು ಮಂದಿ ಅಲ್ಲಿ ಜಲಸಮಾಧಿ ಆಗಿದ್ದಾರೆ. ಊರಿಗೆ ಊರೇ ಸ್ಮಶಾನ ಆಗೋಗ್ಬಿಟ್ಟಿದೆ. ಯಾರು ಕೂಡ ಊಹೆ ಮಾಡ್ಕೊಂಡಿಲ್ಲ ದಿಢೀರ್ ಪ್ರವಾಹ ಈ ತರ ಉಂಟಾಗಿರುವಂತದ್ದು. ದರಾಲಿ ಗ್ರಾಮ ಏನಿತ್ತು ಆ ಇಡೀ ಗ್ರಾಮವೇ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಆ ನೀರಿನ ಜೊತೆಗೆ ಕಲ್ಲು, ಬಂಡೆ, ಬೃಹತ್ ಗಾತ್ರದ ಮರಗಳೇನಿತ್ತು ಎಲ್ಲವೂ ಕೂಡ ಕೊಚ್ಕೊಂಡು ಬಂದಿರುವಂತದ್ದು. ಈ ರೀತಿಯಾಗಿ ಆ ಒಂದು ವಿಡಿಯೋದಲ್ಲಿ ನೋಡ್ಬಿಟ್ರೆ ಹೆಂಗ್ ಅನ್ಸುತ್ತೆ ಅಂತ ಹೇಳಿದ್ರೆ, ಮೇಲ್ಗಡೆಯಿಂದ ನೀರ್ ಬರ್ತಾ ಇದ್ರೆ ಅಲ್ಲಿ ಕೆಳಗಡೆ ಇರುವಂತ, ಈಗ ನಾವು ಉತ್ತರಕಾಶಿ ಅಂತ ಹೇಳಿದ್ರೆ ನಮ್ಗೆ ಗೊತ್ತಿರುತ್ತೆ, ಎಲ್ಲಾ ಕೂಡ ಅಲ್ಲಿ ಮನೆಗಳ ಗುಡ್ಡ ಎಲ್ಲ ಹೈಟಲ್ಲಿ ಇದ್ರೆ ಮನೆಗಳೆಲ್ಲ ಕೆಳಗಡೆ ಇರುತ್ತೆ. ಸೊ ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಬಹಳಷ್ಟು ಮಳೆ ಆಗ್ತಾನೆ ಇತ್ತು. ಒಂದು ಈ ಒಂದು ನಿಟ್ಟಿನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಆ ಗುಡ್ಡ ಕುಸಿದುಕೊಂಡು ಬಂದು ಆ ಕೆಳಗಡೆ ಇರುವಂತ ಮನೆಗಳೆಲ್ಲವನ್ನು ಕೂಡ ಕೊಚ್ಕೊಂಡು ತಗೊಂಡು ಹೋಗ್ಬಿಟ್ಟಿದೆ. ಅರವತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಏನಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಗಂಗೋತ್ರಿ ವ್ಯಾಪ್ತಿಯ ಜನವಸತಿ ಪ್ರದೇಶದಲ್ಲಿ ಈ ರೀತಿಯಾಗಿ ಆಗಿರುವಂತದ್ದು. ಒಮ್ಮಿನೊಮ್ಮೆಲೆ ನೀರು ನುಗ್ಬಿಟ್ಟಿದೆ, ಎಲ್ಲವೂ ಕೂಡ ನಾಮಾವೇಶವಾಗ್ಬಿಟ್ಟಿದೆ. ಇನ್ನು ಏನು ಖೀರ್ಗಂಗಾ ನದಿಯಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಹೋಟೆಲ್ಗಳಾಗಿರ್ಬೋದು, ಹೋಮ್ ಸ್ಟೇಗಳಾಗಿರ್ಬೋದು ಈ ರೀತಿಯಾಗಿತ್ತು, ಅದೆಲ್ಲವೂ ಕೂಡ ನಾಶ ಆಗಿದೆ. ಗಂಗಾ ನದಿಯ ಅಬ್ಬರಕ್ಕೆ ಇವತ್ತು ನೂರಾರು ಜನರು ಅವಶೇಷಗಳಡಿ ಸಿಲುಕಿದ್ದಾರೆ. ಇನ್ನು ಎಷ್ಟು ಮಂದಿ ಸಾವನ್ನಪ್ಪಿದ್ದಾರೆ ಗೊತ್ತಾಗ್ತಿಲ್ಲ. ಈಗ ಬರ್ತಿರುವಂತ ಮಾಹಿತಿ ಅಂತ ಹೇಳಿದ್ರೆ ಅರವತ್ತು ಮಂದಿ ಈಗ ಆಲ್ರೆಡಿ ಜಲ ಸಮಾಧಿ ಆಗಿದ್ದಾರೆ. ಪುಣ್ಯಕ್ಕೆ ಅಲ್ಲಿ ಏನು ಆಲ್ರೆಡಿ ಎಲ್ಲ ಕಾರ್ಯಾಚರಣೆಗಳನ್ನ ಕೂಡ ಮಾಡ್ತಾ ಇರುವಂತದ್ದು. ಆ ಒಂದು ದರಾಲಿ ಗ್ರಾಮ ಏನಿತ್ತು ಆ ಗ್ರಾಮ ಸಂಪೂರ್ಣ ನಾಶ ಆಗೋಗ್ಬಿಟ್ಟಿದೆ. ಎನ್ ಡಿ ಆರ್ ಎಫ್ ಆಗಿರ್ಬೋದು, ಮತ್ತೊಂದು ಭಾರತೀಯ ಸೇನೆ ಆಗಿರ್ಬೋದು, ಎಲ್ಲವೂ ಕೂಡ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಏನು ಅವಶೇಷಗಳಡಿ ಸಿಲ್ಕೊಂಡಿದ್ದಾರೆ ಜನರ, ಅವರ ರಕ್ಷಣೆ ಮಾಡುವ ಕೂಡ ಕಾರ್ಯ ನಡೀತಾ ಇರುವಂತದ್ದು. ಪುರಾತನ ಕಲ್ಫ್ ಕೇದಾರ್ ದೇಗುಲ ಅವಶೇಷಗಳಡಿ ಹೂತು ಹೋಗ್ಬಿಟ್ಟಿದೆ. ಒಂದ್ ರೀತಿಯಾಗಿ ದರಾಲಿ ಗ್ರಾಮ ನೀರಿನ ಹಬ್ಬರಕ್ಕೆ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಎಲ್ಲಾ ಮನೆಗಳು ಕೂಡ ಕೊಚ್ಕೊಂಡು ಹೋಗಿರುವಂತದ್ದು. ಆ ವಿಡಿಯೋ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಎಷ್ಟರ ಮಟ್ಟಿಗೆ ಆಗಿದೆ ಅಂತ. ಈ ಹಾಲಿವುಡ್ ಬಾಲಿವುಡ್ ಫಿಲಂಗಳಲ್ಲಿ ನೋಡ್ತಾ ಇದ್ವಿ ಈ ರೀತಿಯಾಗಿ ದೃಶ್ಯಗಳನ್ನ ಸಿ ಜಿ ಐ ಮೂಲಕ ಕ್ರಿಯೇಟ್ ಮಾಡ್ತಾ ಇದ್ರು. ಬಟ್ ಆದ್ರೆ ಆ ಒಂದು ಕಣ್ಣಿಗೆ ಕಟ್ಟೋ ಅಂತ ಒಂದು ದೃಶ್ಯ ರಿಯಲ್ ಲೈಫ್ ಅಲ್ಲೂ ಹಿಂಗ ಆಗತ್ತೆ ಅಂತ ಯಾರು ಕೂಡ ಊಹೆಯನ್ನ ಮಾಡ್ಕೊಂಡಿರ್ಲಿಲ್ಲ. ಈಗಾಗ್ಲೇ ಬಹಳಷ್ಟು ಗುಡ್ಡ ಕುಸಿತಗಳು ಆಗಿತ್ತು, ಬಟ್ ಆದ್ರೆ ಇಷ್ಟು ಪರಿಣಾಮಕಾರಿಯಾಗಿ ಆಗಿರ್ಲಿಲ್ಲ. ಸೊ ಈಗ ಆ ರೀತಿಯಾಗಿ ಆಗ್ತಾ ಇರುವಂತದ್ದು ಬಹಳಷ್ಟು ಆ ತೊಂದರೆಗೆ ಅಲ್ಲಿ ಜನ ಸಿಲುಕಿದ್ದಾರೆ. ಎಲ್ಲ ಕೂಡ ರಕ್ಷಣಾ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಸೊ ನೋಡ್ಬೇಕಾಗತ್ತೆ ಇನ್ನು ಎಷ್ಟು ಜನ ಅಲ್ಲಿ ಸಿಗಾಕೊಂಡಿದ್ದಾರೆ, ಇನ್ನು ಎಷ್ಟು ಜನ ಸಾವನ್ನಪ್ಪಿದ್ದಾರೆ, ಇನ್ ಯಾವ ರೀತಿಯಾಗಿ ಪರಿಸ್ಥಿತಿ ಅಲ್ಲಿ ಉಂಟಾಗತ್ತೆ. ಈಗಾಗ್ಲೇ ಪರಿಸ್ಥಿತಿ ಎಲ್ಲವೂ ಕೂಡ ಹದಗೆಟ್ಟು ಹೋಗ್ಬಿಟ್ಟಿದೆ. ಸೊ ಮತ್ತೆ ಇನ್ಯಾವ ರೀತಿಯಾಗಿ ಆಗತ್ತೆ, ಮತ್ತೆ ಗುಡ್ಡ ಕುಸಿತ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದ್ರೆ ಒಂದು ಸಲ ಆ ಗುಡ್ಡ ಕುಸ್ಕೊಂಡ್ ಬಂದಾಗ ಒಂದು ಆ ಗಟ್ಟಿತನ ಇರೋದಿಲ್ಲ, ಮತ್ತೆ ಗುಡ್ಡ ಕುಸಿಯುವ ಚಾನ್ಸಸ್ ಕೂಡ ಇರುವಂತದ್ದು. ಸೊ ಈಗಾಗಲೇ ಎನ್ ಡಿ ಆರ್ ಎಫ್ ಆಗಿರ್ಬೋದು, ನಮ್ಮ ಭಾರತೀಯ ಸೇನೆ ಆಗಿರ್ಬೋದು ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಒಂದು ಈ ಒಂದು ಸ್ಥಳ ಏನಿತ್ತು ಇಲ್ಲಿ ಯಾತ್ರಾ ಸ್ಥಳ ಆಗಿರೋದ್ರಿಂದ ಬಹಳಷ್ಟು ಅಂದ್ರೆ ನೂರಾರು ಸಂಖ್ಯೆಯಲ್ಲಿ ಹೋಮ್ ಸ್ಟೇಗಳನ್ನ ಮಾಡಿದ್ರು, ಮಾರುಕಟ್ಟೆಯನ್ನ ಮಾಡಿದ್ರು, ಅಥವಾ ಹೋಟೆಲ್ಗಳನ್ನ ಮಾಡಿದ್ರು. ಸೊ ಇವೆಲ್ಲವೂ ಕೂಡ ಏನಿತ್ತು ಇದೆಲ್ಲವೂ ಕೂಡ ನೀರಿನಲ್ಲಿ ಕೊಚ್ಕೊಂಡು ಹೋಗಿರುವಂತದ್ದು. ಸೊ ಇವಾಗ ನಾವು ಉತ್ತರ ಕಾಶಿಯಲ್ಲಿ ಏನು ಕೂಡ ಮತ್ತಷ್ಟು ಆ, ಕೆಟ್ಟದಾಗದೆ ಅಥವಾ ಅಲ್ಲಿನ ಜನಗೆ ಪ್ರೇಯರ್ ಮಾಡ್ಬೋದು ಅಷ್ಟೇನೆ, ಅದು ಬಿಟ್ರೆ ಇನ್ನೇನು ಕೂಡ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಆ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಉಂಟಾಗಿರುವಂತದ್ದು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.